ಘರ್ಕುಲ್ ಮಸಾಲ, ರುಚಿ ಮತ್ತು ಸ್ವಾದಿಷ್ಟದ ಪ್ರೀತಿಯ ಸಂಗಮ.
ವಿಧಾನಸಭೆಯಲ್ಲಿ 150 ಕೋಟಿ ರೂಪಾಯಿ ಆಫರ್ ಜಟಾಪಟಿ, ಧಮ್ ಇದ್ರೆ ಸಿಬಿಐಗೆ ಕೊಡಿ ಎಂದು ಅಶೋಕ್ ಸವಾಲು. ವಿಜಯೇಂದ್ರ ಆಯೋಜಿಸಿದಂತಹ ಭೋಜನಕೂಟಕ್ಕೆ ಯತ್ನಾಳ್ ಬಣ ಗೈರು. ಈ ಸುದ್ದಿಯನ್ನು ನೋಡೋಣ ರಾಜಕೀಯ ನ್ಯೂಸ್ ಟಾಪ್ 9ನಲ್ಲಿ.
ಸರ್ಕಾರ ಮತ್ತು ವಿಪಕ್ಷದ ನಡುವಿನ ವಕ್ಫ್ ಸಮರಕ್ಕೆ ಹೊಸ ತಿರುವು ಸಿಕ್ಕಿದೆ. ಯಾವಾಗ ಅನ್ವರ್ ಮಾಣಿಪ್ಪಾಡಿ ಅವರ ಆರೋಪವನ್ನು ಉಲ್ಲೇಖಿಸಿ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತು ಸಿಎಂ ಸಿದ್ದರಾಮಯ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮೇಲೆ 150 ಕೋಟಿ ಆಫರ್ ಬಾಂಬ್ ಹಾಕಿದ್ರು, ಇಡೀ ಪ್ರಕರಣದ ದಿಕ್ಕೇ ಬದಲಾಗಿದೆ. ನಿನ್ನೆ ಸದನದಲ್ಲೂ ಇದೇ ವಿಚಾರ ದೊಡ್ಡ ಕೋಲಾಹಲ ಸೃಷ್ಟಿಸಿದೆ. ವಿಜಯೇಂದ್ರ ಸಿಎಂ ಸಿದ್ದರಾಮಯ್ಯಗೆ ಸವಾಲ್ ಹಾಕಿದ್ದಾರೆ. ಕಳೆದ ಶುಕ್ರವಾರ ಸಚಿವ ಪ್ರಿಯಾಂಕ್ ಖರ್ಗೆ ವಿಧಾನಸಭೆಯಲ್ಲಿ ವಕ್ಫ್ ಆಸ್ತಿ ವಿವಾದದ ವಿಚಾರವಾಗಿ ಮಾತನಾಡುವಾಗ ಅನ್ವರ್ ಮಾಣಿಪ್ಪಾಡಿ ಹೆಸರು ಉಲ್ಲೇಖಿಸಿ ಹೊಸ ಬಾಂಬ್ ಹಾಕಿದ್ರು. ಇದರ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿ ಈ ಬಗ್ಗೆ ಸಿಬಿಐ ತನಿಖೆಗೆ ವಹಿಸುವಂತೆ ಪ್ರಧಾನಿ ಮೋದಿಗೆ ಒತ್ತಾಯಿಸಿದ್ರು. ಮತ್ತೆ ಕಾಂಗ್ರೆಸ್ನ ತಲೆ ತಿರುಗುಬಾಣ ಬಿಟ್ಟಿದ್ದ ಅನ್ವರ್ ಮಾಣಿಪ್ಪಾಡಿ ವಿಜಯೇಂದ್ರ ನನ್ನ ಮನೆಗೆ ಬಂದಿಲ್ಲ, ಆಮಿಷ ಒಡ್ಡಿಲ್ಲ ಅಂತ ಹೇಳಿದ್ರು.
ಮೊತ್ತ ಮೊದಲಾಗಿ ವಿಜಯೇಂದ್ರ ನನ್ನ ಮನೆಗೆ ಬಂದೇ ಇಲ್ಲ. ಮತ್ತು ನಾನು ಈ ರಿಪೋರ್ಟರ್ ವರದಿಯನ್ನು ಕೊಟ್ಟದ್ದು 2012-13ರಲ್ಲಿ. ಆ ಕೊಟ್ಟಾಗ ವಿಜಯೇಂದ್ರ ಸೀನಲ್ಲಿ ಇಲ್ಲ. ಅವರು ಯಾರು ಕೂಡ ನಮ್ಗೆ ಗೊತ್ತಿಲ್ಲ, ಹೇಳಿ ಹೆಸರು ಮಾತ್ರ ಕೇಳಿಲ್ಲದೆ ಅವರು ಭೇಟಿ ಕೂಡ ಆಗಿದ್ದಿಲ್ಲ. ಆಗ.
ನಿನ್ನೆ ವಿಧಾನಸಭೆಯಲ್ಲಿ ಮೊದಲಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ವಿಜಯೇಂದ್ರ ಹೆಸರು ಇಲ್ಲದಿದ್ರು 150 ಕೋಟಿ ಆರೋಪ ಮಾಡಿದ್ದಾರೆ ಅಂತ ವಿಷಯ ಪ್ರಸ್ತಾಪಿಸಿದ್ರು. ಸಚಿವ ಪ್ರಿಯಾಂಕ್ ಖರ್ಗೆ ಬೇಜವಾಬ್ದಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಅಶೋಕ್ ಕಿಡಿಕಾರಿದ್ರು. ಇದಕ್ಕೆ ಉತ್ತರಿಸಿದ ಪ್ರಿಯಾಂಕ್ ಖರ್ಗೆ, ನಾನು ಆರೋಪ ಮಾಡಿಲ್ಲ, ಅನ್ವರ್ ಮಾಣಿಪ್ಪಾಡಿ ಹೇಳಿದ್ದನ್ನೇ ನಾನು ಇಲ್ಲಿ ಉಲ್ಲೇಖಿಸಿದ್ದೇನೆ ಅಂದ್ರು.
ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಸದನದಲ್ಲಿ ವಿಜಯೇಂದ್ರ ಅವ್ರ ಮೇಲೆ 150 ಕೋಟಿ ಆಪಾದನೆ ಮಾಡಿದ್ದಾರೆ. ಆ ತರ ಮಾಡ್ಬೇಕಾದ್ರೆ ಅವ್ರ ಮೊದಲೇ ನೋಟಿಸ್ ಕೊಡ್ಬೇಕು ನಿಮ್ಗೆ.
ನಾನು ಅಲೇಜ್ ಮಾಡಿದ್ದೀನಿ ಅಂತ ಹೇಳಿದ್ರು, ನಾನು ಅಲೇಜ್ ಮಾಡಿಲ್ಲ. ಪತ್ರಿಕೆನಲ್ಲಿ ಏನ್ ಬಂದಿತ್ತು ಅದನ್ನೇ ಉಲ್ಲೇಖಿಸಿ ಹೇಳಿರೋದೇ ಹೊರತು
ಕಾಂಗ್ರೆಸ್ನವರ ಆರೋಪಕ್ಕೆ ತಿರುಗೇಟು ನೀಡಿದ ವಿಜಯೇಂದ್ರ, ನನ್ನ ಮೇಲೆ ಸಿಎಂ ಮಾಡಿರುವ 150 ಕೋಟಿ ಆರೋಪವನ್ನ ಸಿಬಿಐಗೆ ಕೊಡ್ಲಿ ಅಂತ ಹೇಳಿದ್ರು. ಸಿಎಂಗೆ ಸಿಬಿಐ ಮೇಲೆ ನಂಬಿಕೆ ಬಂದಿರುವುದು ಸ್ವಾಗತಾರ್ಹ. ಹೀಗಾಗಿ ಮೂಡಾ ಕೇಸನ್ನು ಸಿಬಿಐಗೆ ತನಿಖೆಗೆ ವಹಿಸುವಂತೆ ಸವಾಲ್ ಹಾಕಿದ್ರು. ಈ ವೇಳೆ ಸಚಿವ ಕೃಷ್ಣ ಬೈರೇಗೌಡ ಮತ್ತು ವಿಜಯೇಂದ್ರ ಮಧ್ಯೆ ಮಾತಿನ ಯುದ್ಧವೇ ನಡೆಯಿತು.
ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಮತ್ತು ಮೂಡ ಹಗರಣದಲ್ಲಿ ಒಂದ್ ನಿಮಿಷ ಮಾನ್ಯ, ನಾನು ಈಲ್ಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ.
ರಾಜಕೀಯ ಭಾಷಣ ಬೇರೆ.
ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಮಾತಾಡ್ತಿದ್ದೇನೆ.
ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ
ಕಾಂಗ್ರೆಸ್ ವಿರುದ್ಧ ಸಿಡಿದೆದ್ದ ಆರ್ ಅಶೋಕ್ ವಿಜಯೇಂದ್ರ ಪರ ವಹಿಸಿಕೊಂಡು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ದಮ್ಮಿದ್ರೆ 150 ಕೋಟಿ ಆರೋಪವನ್ನ ಸಿಬಿಐಗೆ ಕೊಡಿ ಅಂತ ಆರ್ ಅಶೋಕ್ ಸವಾಲು ಹಾಕಿದ್ರು.
ಯಾಕೆ ಹೆದರ್ತಾ ಇದ್ದೀರಾ?
ದಮ್ಮಿದ್ರೆ ಕೊಡಿ ಸಿಬಿಐ.
ಬಣ ಬಡಿದಾಟದ ಮಧ್ಯೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ತಮ್ಮ ಪಕ್ಷದ ಶಾಸಕರು ಹಾಗೂ ಎಂಎಲ್ಸಿಗಳಿಗೆ ಭೋಜನಕೂಟ ಆಯೋಜಿಸಲಾಗಿತ್ತು. ಬೆಳಗಾವಿ ನಗರದ ಹೊರಭಾಗದಲ್ಲಿರುವ ಖಾಸಗಿ ಹೋಟೆಲ್ನಲ್ಲಿ ನಡೆದ ಭೋಜನಕೂಟಕ್ಕೆ ಶಾಸಕರಾದ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಸಿಟಿ ರವಿ ಹಾಗೂ ಇತರ ಶಾಸಕರು ಗೈರಾಗಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಆಯೋಜಿಸಿದ್ದ ಭೋಜನಕೂಟದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ, ಛಲವಾದಿ ನಾರಾಯಣಸ್ವಾಮಿ ಭಾಗಿಯಾಗಿದ್ರು. ಇವರ ಜೊತೆಗೆ ಮಾಜಿ ಸಚಿವರಾದ ಅಶ್ವತ್ಥ ನಾರಾಯಣ, ಆರಗ ಜ್ಞಾನೇಂದ್ರ ಹಾಗೂ ಎಸ್ಆರ್ ವಿಶ್ವನಾಥ್ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ರು. ವಿಧಾನಸಭಾ ಕಲಾಪ ತಡರಾತ್ರಿವರೆಗೂ ಮುಂದುವರಿದ ಕಾರಣದಿಂದಾಗಿ ಒಬ್ಬೊಬ್ಬರಾಗಿ ಶಾಸಕರು ಊಟಕ್ಕೆ ಆಗಮಿಸಿದ್ರು. ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಭೋಜನಕೂಟ ಏರ್ಪಡಿಸಿದ್ದಾರೆ ಅಂತ ಮಾಜಿ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಶಾಸಕರು ಪರಿಷತ್ ಸದಸ್ಯರಿಗೆ ಭೋಜನಕೂಟ ಏರ್ಪಡಿಸಿದ್ದಾರೆ, ಇದರಲ್ಲಿ ಯಾವುದೇ ವಿಶೇಷತೆ ಇಲ್ಲ ಅಂತ ಹೇಳಿದ್ರು.
ನಮ್ಮ ರಾಜ್ಯಾಧ್ಯಕ್ಷರು ಔತಣಕೂಟ ಏನೊಂದು ಬೆಳಗಾವಿಯಲ್ಲಿ ಅಧಿವೇಶನಕ್ಕೆ ಬಂದಿರುವಂಥ ನಮ್ಮ ವಿಧಾನ ಪರಿಷತ್ತಿನ ವಿಧಾನಸಭೆಯ ಎಲ್ಲ ಸದಸ್ಯರುಗಳನ್ನ ಕರೆದು ಔತಣಕೂಟವನ್ನು ಕೊಟ್ಟಿದ್ದಾರೆ. ಈ ರೀತಿ ಎಲ್ಲರೂ ಔತಣಕೂಟ ಕೊಡ್ತಾ ಇರ್ತಾರೆ. ಒಮ್ಮತ, ಒಗ್ಗಟ್ಟು, ಎಲ್ಲರೂ ಒಟ್ಟಾಗಿರುತ್ತೆ.
ತಡರಾತ್ರಿವರೆಗೂ ಕಲಾಪ ನಡೆದಿದ್ರಿಂದ ಕೆಲವರು ಭೋಜನಕೂಟಕ್ಕೂ ಆಗಮಿಸಿಲ್ಲ ಅಂತ ಬಿಜೆಪಿ ಶಾಸಕ ಎಸ್ಆರ್ ವಿಶ್ವನಾಥ್ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಎಲ್ಲರೂ ಒಟ್ಟಿಗೆ ಸೇರಬೇಕು ಎಂಬ ಉದ್ದೇಶದಿಂದ ರಾಜ್ಯಾಧ್ಯಕ್ಷರು ಭೋಜನಕೂಟ ಏರ್ಪಾಟು ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರು.
ಎಲ್ಲ ಒಟ್ಟಾಗಿ ಒಂದು ಕಡೆ ಸೇರಿ ನಾವು ಊಟ ಮಾಡೋದಕ್ಕಾಗಲಿಲ್ಲ. 7:30ರಿಂದ 10 ಗಂಟೆವರೆಗೂ ಒಬ್ಬೊಬ್ಬರೇ ಬಂದು ಊಟವನ್ನು ಮಾಡ್ಕೊಂಡು ಹೊರಟರು. ಚರ್ಚೆ ಏನಿಲ್ಲ, ಬರೀ ಊಟ ಅಷ್ಟೇ, ಬೇರೆ ಏನು ಚರ್ಚೆ ಇಲ್ಲ.